ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಬದುಕು ಅಲ್ಲೋಲ ಕಲ್ಲೋಲವಾಗ್ತದೆ, ಛಿದ್ರ ಛಿದ್ರವಾಗ್ತದೆ. ಹಾಗಿದ್ರೆ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ದಬ್ಸೆ ಬಿಡ್ತಾಳೆ ಬೃಂದ. ಇಲ್ಲಿ ಬೃಂದ ಮನೆಗೆ ಬಂದದ್ದೆ, ತನ್ನ ತವರು ಮನೆಗೆ ಬಂದದ್ದೆ ಭಾರ್ಗವಿ ಮದುವೆ ಗುಟ್ಟನ್ನ ರಟ್ಟು ಮಾಡ್ತಿದ್ದಾಳೆ. ಅಪ್ಪ ಭಾರ್ಗವಿ ಮೇಲೆ ತುಂಬಾ ಭರವಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಇವತ್ತು ಅವರ ನಂಬಿಕೆಗೆ ಚ್ಯುತಿ ಬೀಳ್ತದೆ. ಇವತ್ತು ಅವರ ನಂಬಿಕೆಯ ಒಂದು ಕಟ್ಟೆ ಒಡೆದು ಹೋಗ್ತದೆ. ಯಾಕಂದ್ರೆ ಭಾರ್ಗವಿ ಕುತ್ತಿಗೆಯಲ್ಲಿ ಇರ್ತಕ್ಕಂಥ ತಾಳಿ ಮನೆಯವ್ರ ಮುಂದೆ ಬಟಾಬೈಲಾಗ್ತದ. ಹಾಗಿದ್ರೆ ತಂಗಿಯ ಬದುಕನ್ನೇ ಬರ್ಬಾದ್ ಮಾಡ್ಬಿಟ್ಲಾ ಬೃಂದ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲೇ ನಿಜವಾಗ್ಲೂ ಬೃಂದ ನಿರ್ಮಲಾ ಪಾಟೀಲ್ ಹತ್ರ ಹೋಗಿ ಮಾತನಾಡ್ತಿರ್ತಾಳೆ. ಆ ಒಂದು ಸಮಯದಲ್ಲಿ ನಿರ್ಮಲಾ ಪಾಟೀಲ್ ಇಷ್ಟೊತ್ತು ಏನು ಮಾಡ್ತಿದ್ದೆ, ಮನೆ ಸೊಸೆಯಾಗಿ ಮನೆ ನೋಡ್ಕೋಬೇಕು, ಅಡುಗೆ ಗಿಡ್ಗೆ ಮಾಡೆಲ್ಲ ಮಾಡಬೇಕು ಅಂತ ಏನು ಗೊತ್ತಾಗೋದಿಲ್ವಾ ನಿನಗೆ? ಹಾಗೆ ಹೀಗೆ ಅಂತಿದ್ರೆ ನಾನು ನಿಮ್ಮ ಮಗನ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾಳೆ. ಈಗ ನನ್ನ ಮಗನ ಜೊತೆ ಮಾತಿರುವುದು ನಿನಗೆ ಹಾಗೆ ಹೀಗೆ ಅಂದಾಗ ಏನೇನೋ ಇರತ್ತಪ್ಪ, ಗಂಡ ಹೆಂಡ್ತಿದ್ದು ಟ್ರಿಪ್ಗೆ ಹೋಗೋದು, ಪಿಕ್ನಿಕ್ ಹೋಗೋದು, ಅದು ಇದು ಅಂದಾಗ ಏನು ಮಾತಾಡ್ತಿದ್ಯಾ ನೀನು? ನಿನಗೆ ನೆನಪಿದ್ಯಾ JP Patil ಕೇಸ್ಗೆ ನೀನು ಹೆಲ್ಪ್ ಮಾಡಬೇಕಿತ್ತು, ಆದರೆ JP ಪಾಟೀಲ್ಗೆ ನಿನ್ನಿಂದ ಯಾವುದೇ ರೀತಿ ಹೆಲ್ಪ್ ಕೂಡ ಆಗಲಿಲ್ಲ ಅಂದಾಗ ಯಾರು ಹೇಳಿದ್ದು ನನ್ನಿಂದ ಯಾವುದೇ ರೀತಿ ಹೆಲ್ಪ್ ಆಗಿಲ್ಲ ಅಂತ? ನಿಜವಾಗ್ಲೂ ಇವತ್ತು ಮಾವ ಗೆದ್ದಿದ್ದಾರೆ ಕೇಸಲ್ಲಿ ಅಂದರೆ ನನ್ನ ಕೊಡುಗೆನೂ ಕೂಡ ತುಂಬ ಇದೆ, ನನ್ನಿಂದಾನೇ ಮಾವ ಗೆದ್ದಿದ್ದು ಅಂತ ಹೇಳ್ತಾಳೆ. ಇದರಿಂದಾಗಿ ನಿರ್ಮಲಾ ಪಾಟೀಲ್ಗೆ ಅನ್ಸುತ್ತೆ, ಹಾಗಿದ್ರೆ ನೀನೇ ಏನಾದರೂ ಸಂಧ್ಯಾನ ಸಾಯಿಸ್ಬಿಟ್ಯಾ ಅಂತ. ಏನು ಮಾತಾಡ್ತಿದ್ರ, ನಾನು ಯಾಕಂತ ಕೆಲಸ ಮಾಡಲಿ ಹಾಗೆ ಹೀಗೆ ಅಂತಾರೆ. ಖಂಡಿತ ನಿನ್ನಿಂದ ಅವೆಲ್ಲ ಆಗೋದಕ್ಕೆ ಖಂಡಿತ ಸಾಧ್ಯನೇ ಇಲ್ಲ, ನಿನ್ಗವೆಲ್ಲ ತಾಕತ್ತು ಕೂಡ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹೌದಲ್ವಾ, ಅತ್ತೆ ಹೇಳ್ದಾಗೆ ನಾನೇ ಸಂಧ್ಯಾನ ಸಾಯಿಸಿದ್ದೀನಿ ಅಂತ ಹೋಗಿ ಮಾವಂಗೆ ಹೇಳಿದ್ರೆ ಮಾವ ಖಂಡಿತ ಖುಷಿ ಪಡ್ತಾರೆ. ನನ್ನ ಚರಣ್ ಮದುವೆ ಸಂಸಾರ ಕೂಡ ಸರಿ ಹೋಗುತ್ತೆ, ಚರಣ್ ಜೊತೆ ಮಾವ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಬೃಂದ ಸಂಧ್ಯಾ ಸಾಯಿಸಿದ್ದು ನಾನೇ ಅಂತ ಹೇಳಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಹಾಗಿದ್ರೆ ಇಲ್ಲಿ ಬೃಂದ ಸಂಧ್ಯಾನ ಸಾಯಿಸಿಲ್ಲ ಅನ್ನೋದು ಕ್ಲಿಯರ್ ಆಗತ್ತೆ. ತದನಂತರ ರೀತು ವಿಕ್ಕಿನ ನೋಡೋದಕ್ಕೆ ಅಂತ ವಿಕ್ಕಿ ಮನೆಗೆ ಹೋಗ್ತಾಳೆ. ವಿಕ್ಕಿಗಂತೂ ರೀತುನ ನೋಡಿ ಫುಲ್ ಖುಷಿ ಆಗ್ಬಿಡುತ್ತೆ. ಇಲ್ಲಿ ವಿಕ್ಕಿ ಖಂಡಿತವಾಗ್ಲೂ ಕೇಸಿಂದ ಖುಲಾಸೆ ಆಯ್ತು, ನಿಜವಾಗ್ಲೂ ಈಗ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಿನ್ನ ನನ್ನ ಮದುವೆ ಆಗತ್ತೆ ಅಂತ ಅಂದಾಗ, ಹೌದು ವಿಕ್ಕಿ, ಖಂಡಿತ ಮಾಸ್ಟರ್ ಪ್ಲಾನ್ ವರ್ಕ್ ಆಗಿದೆ ಅಂತ ಹೇಳಿದಾಗ, ಏನದು ಮಾಸ್ಟರ್ ಪ್ಲಾನ್ ಅಂದಾಗ, ಬಿಡು ವಿಕ್ಕಿ, ಆದರೆ ನಿಜ ಹೇಳ, ನಿಜವಾಗ್ಲೂ ಈ ಕೇಸಿಂದ ಇತ್ಯರ್ಥ ಆಯಿತು, ಇನ್ನು ಸಂಧ್ಯಾನೂ ಇಲ್ಲ ಕೇಸು ಇಲ್ಲ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಇಲ್ಲಿ ರೀತು ಹೇಳಿದಾಗ, ಹೌದು ಅವಳನ್ನು ಯಾರು ಸಾಯಿಸಿದ್ರು ನನಗಂತೂ ಗೊತ್ತಿಲ್ಲ, ಆದ್ರಂತೂ ಈ ಒಂದು ಕೇಸಂದ ನಾನು ಹೊರಗಡೆ ಬಂದಿದ್ದ ಖುಷಿ ಅಂತೂ ಅಷ್ಟಿಷ್ಟಿಲ್ಲ. ಆದರೆ ನಿನ್ನ ನನ್ನ ಮದುವೆ ಮಾಡೋದಕ್ಕೆ ನಿಮ್ಮ ತಂದೆ ಒಪ್ಕೋತಾರ ಅಂತ ಕೇಳ್ತಾರೆ ಇಲ್ಲಿ ವಿಕ್ಕಿ. ಯಾಕೆ ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೇಬೇಕು ಅಂತ ರೀತು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಂದನ ಬರ್ತಾಳೆ. ವಂದನ ಬರ್ತಿದ್ದಾಗ ಈ ಕಡೆ ವಿಕ್ಕಿ ಬಾ ಅಕ್ಕ ಅಂತ ಹೇಳ್ತಾರೆ. ಏನಿದು ರೀತು ಬಂದ್ಬಿಟ್ಟಿದ್ಯಾ ಇಷ್ಟು ದಿನ ಆದಮೇಲೆ, ಹೇಗಿದೆಯಾ ಏನು ಅಂದಾಗ, ನಾನು ಚೆನ್ನಾಗಿದ್ದೀನಿ ಅದಕ್ಕೆ ನಿಜವಾಗ್ಲೂ ಕೂಡ ಈಗ ಹೇಗೂ ಕೇಸ್ ಮುಗೀತು, ಇನ್ನೇನೇ ಇದ್ರೂ ನೀವು ನಮ್ಮ ಮನೆಗೆ ಅತ್ತಿಗೆ ಆಗಿ ಬರೋದಷ್ಟೇ ಬಾಕಿ, ಆದಷ್ಟು ಬೇಗ ನೀವು ನನ್ನ ಅಣ್ಣನ ಮದುವೆ ಆಗಿ ಅತ್ತಿಗೆ ಆಗಿ ಬನ್ನಿ ಅಂತ ರೀತು ಹೇಳಿದಾಗ, ನಿಮ್ಮ ಅಣ್ಣ ಒಪ್ಕೋಬೇಕಲ್ವಾ ಈ ಮದುವೆಗೆ ಅಂತ ಹೇಳ್ತಾಳೆ ವಂದನ. ಏನು ಮಾತಾಡ್ತಿದ್ಯಾ, ಮಾತಾಡ್ತಿದ್ರ ನೀವು, ಯಾಕೆ ಆಗೋದಿಲ್ಲ? ಅಣ್ಣ ಏನೋ ಅವತ್ತು ಶಾಕಲ್ಲಿದ್ದ, ಯಾಕಂದರೆ ಆಲ್ ಆಫ್ ಎ ಸಡನ್ ಅವ್ನ ಮದುವೆ ಫಿಕ್ಸ್ ಆಗಿದ್ದು ಅವನಿಗೆ ಗೊತ್ತಿರಲಿಲ್ಲ. ಆಲ್ ಆಫ್ ಎ ಸಡನ್ ಗೊತ್ತಾಯ್ತಲ್ವ, ಅದೇ ಕಾರಣಕ್ಕೆ ಅವನು ಒಂದು ರೀತಿ ಶಾಕಲ್ಲಿದ್ದ ಹೊರತು ಅವನಿಗೆ ನಿಮ್ಮ ಮದುವೆ ಆಗಬಾರ್ದು ಅನ್ನೋದು ಏನಿಲ್ಲ, ಖಂಡಿತ ನಿಮ್ಮ ಮದುವೆ ಆಗತ್ತೆ ಅಂತ ಹೇಳ್ತಾಳೆ. ಜೊತೆಗೆ ನಾನು ಅಣ್ಣನ ಜೊತೆ ಮಾತಾಡ್ತೀನಿ ಅಂತ ಕೂಡ ರೀತು ಹೇಳ್ತಾರೆ. ತದನಂತರ ಹೌದೌದು ಅದಕ್ಕೆ ನಾದ್ನೀರು ಆಗ್ಬಿಡ್ತೀನ ನಂತರ ಇಬ್ಬರು ಕೂಡ ಅಂತ ವಿಕಿ ಹೇಳಿದಾಗ ಅದಕ್ಕೆ ನಾದ್ನೀರ ಅಂತ ವಂದನಾ ರೀತು ಇಬ್ಬರು ಕೂಡ ಕೇಳ್ತಾರೆ. ಹೌದಲ್ವಾ, ನಿನ್ನನ್ನು ನಾನು ಮದುವೆ ಆದರೆ ನೀನು ನಾದ್ನಿ ಆಗ್ತೀಯ ವಂದನಾ ಅಕ್ಕಂಗೆ, ವಂದನಾ ಅಲ್ಲಿಗೆ ಮದುವೆ ಆದರೆ ಅರ್ಜುನ ನಿನಗೆ ಅದಕ್ಕೆ ಆಗ್ತಾರಲ್ವಾ ವಂದನಾ ಅಂತ ವಿಕ್ಕಿ ಹೇಳಿದಾಗ ಹೌದು ಹೌದು ಅಂತ ಇಬ್ರು ಕೂಡ ಹೇಳ್ತಾರೆ. ತದನಂತರ ಇಷ್ಟು ದಿನ ಆದಮೇಲೆ ಇಲ್ಲಿ ರೀತು ಮನೆಗೆ ಬಂದಿದ್ದಾಳೆ. ಏನಿದು ವಿಕ್ಕಿ ಮಾತಾಡ್ಸ್ಕೊಂಡೆ ನಿಲ್ಲಿಸಿದ್ಯಲ್ಲ, ಔಟಿಂಗಿಗೆಲ್ಲ ಶಾಪಿಂಗಿಗೆಲ್ಲ ಕರ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ವಿಕ್ಕಿ ಅಂತೂ ಏನೋ ಮಾಸ್ಟರ್ ಪ್ಲಾನ್ ಅಂತ ಮಾತಾಡ್ತಿದ್ಯಲ್ಲ ರೀತು, ಏನಂದಾಗ ಈಗ ಯಾಕದೆಲ್ಲ ಬಿಡು ವಿಕ್ಕಿ, ನಾವಿಬ್ರು ಒಂದಾಗ್ತಿದೀವಲ್ವ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ. ತದನಂತರ ಅವರಿಬ್ರು ಶಾಪಿಂಗ್ಗೆ ಅಂತ ಹೋಗ್ತಾರೆ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ವಿಕ್ಕಿ ಕೂಡ ಮಾಡಿಲ್ಲ ಅಂತ. ಆದರೆ ಇಲ್ಲಿ ವಂದನ ಒಂದು ನಡವಳಿಕೆ ಬೇರೆದೇ ರೀತಿ ಇದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ವಂದನ ನಿಜವಾಗ್ಲೂ ಕೂಡ ಸಂಧ್ಯಾ ಸಾವಾಗಿದೆ ಅನ್ನೋ ಒಂದು ವಿಷಯನ ಕೇಳ್ತಿದ್ದಾಗೆ ಬೇರೆದೇ ರಿಯಾಕ್ಷನ್ ಅನ್ನ ಕೊಡ್ತದಾಳೆ. ಇದರಿಂದಾಗಿ ವಂದನಾ ಮೇಲೆ ಡೌಟ್ ಬರ್ತದೆ, ಆ ಕಡೆ ಶಕ್ತಿ ಪ್ರಸಾದ್ ಮೇಲೂ ಕೂಡ ಡೌಟ್ ಬರುತ್ತೆ. ಹಾಗಿದ್ರೆ ಇದೆಲ್ಲದರ ನಡುವೆ ಇದ್ದ ಕಡೆ ಭಾರ್ಗವಿ ಶಕುಂತಲಾನ ಭೇಟಿ ಮಾಡ್ತಾರೆ. ಶಕುಂತಲಾ ಅವರು ಏನಿದಲ್ಲ ಈಗ ಆಗೋಯ್ತಲ್ಲ ಭಾರ್ಗವಿ ಅಂದಾಗ ಇದಕ್ಕೆಲ್ಲ ಕಾರಣ JP Patil, Shakti Prasad madam. ನಿಜವಾಗ್ಲೂ JP Patil ಇಷ್ಟು ಕೀಳು ಮಟ್ಟಕ್ಕೆ ಇಳಿದು ಸಂಧ್ಯಾ ಕತ್ತಿಯನ್ನೇ ಮುಗಿಸ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಇದ್ದಂಥ ಅಭಿಮಾನ ಅಲ್ಪ ಸ್ವಲ್ಪ ಕೂಡ ಹೊಟ್ಟೋಯ್ತು ನನಗೆ JP Patil ಬಗ್ಗೆ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಪಾಪ ಸಂಧ್ಯಾಗೆ ನ್ಯಾಯ ಕೊಡ್ಸೋಕೆ ಆಗಿಲ್ಲ ಅಂದಾಗ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಶಕುಂತಲಾ ಹೇಳ್ತಾರೆ. ಸಂಧ್ಯಾ ಇದ್ದಾಗಲೇ ನ್ಯಾಯ ಕೊಡ್ಸೋಕೆ ಬಿಡಲಿಲ್ಲ ನಿಮ್ಮ ಮಗ JP Patil, ಸಂಧ್ಯಾ ಸತ್ತ ಮೇಲೆ ಅವಳ ಆಬ್ಸೆನ್ಸಲ್ಲಿ ನ್ಯಾಯ ಕೊಡ್ಸೋಕೆ ಅವಕಾಶ ಕೊಡ್ತಾರೆ ಅನ್ಕೊಂಡಿದ್ರ ಅಂತ JP Patil ಬಗ್ಗೆ ತುಂಬಾ ಹಗುರವಾಗಿ ಮಾತನಾಡ್ತಾಳೆ ಇಲ್ಲಿ ಭಾರ್ಗವಿ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಭಾರ್ಗವಿ ನಿಮ್ಮ ಮನೆಗೂ ಕೂಡ ಸೊಸೆ ಬರಬೇಕು, ನಿಮ್ಮ ಮನೇಲೂ ಕೂಡ ಹೆಣ್ಮಕ್ಳಿದ್ದಾರೆ, ಹೀಗೆ JP Patil ಅವರು ಈ ರೀತಿ ಮಾಡೋಕ್ಕೆ ಸಾಧ್ಯ? ಹಾಗಾದರೆ ಯಾವ ನಂಬಿಕೆ ಮೇಲೆ ನಿಮ್ಮ ಮನೆಗೆ ಇನ್ನೊಂದು ಸೊಸೆ ಬರ್ತಾಳೆ ಅಂತ ಭಾರ್ಗವಿ ಹೇಳಿದಾಗ ನೀನೇ ಆ ಸೊಸೆ, ಬಟ್ ಏನು ಮಾಡೋದು ನಿನ್ಗೆ ಆ ವಿಷಯ ಗೊತ್ತಿಲ್ಲ ಅಂತ ಶಕುಂತಲಾ ಅನ್ಕೋತಾರೆ. ನಿನ್ನ ಮದುವೆ ಆಯ್ತಮ್ಮ ಅಂದಾಗ ಹೌದು ನನ್ನ ಮದುವೆ ಆಗಿದೆ, ಅಚಾನಕ್ಕಾಗಿ ಆಗೋಯ್ತು ನನ್ನ ಅಸಿಸ್ಟೆಂಟ್ ಜೊತೆ ಅಂದಾಗ ಎಷ್ಟು ಸುಳ್ಳು ಹೇಳಿದಾನೆ ಅರ್ಜುನ್, ಗೆಲ್ವನ ಕೂಡ ಈ ಹುಡುಗಿಗೆ ಹೇಗೆ ಸಹಿಸ್ಕೋತಾಳು ಅಂತ ಶಕುಂತಲಾ ಅನ್ಕೊಂಡಿದ್ದೆ. ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸಮ್ಮ, ಜೊತೆಗೆ ನಿನ್ನ ಸಂಸಾರದ ಕಡೆ ಕೂಡ ಗಮನ ಕೊಡು, ನಿನ್ನ ಸಂಸಾರ ಸರಿ ಹೋಗಲಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ವೇಲ್ ಹಾಕೊಂಡಿರ್ತಾರೆ. ಏನಿದು ಭಾರ್ಗವಿ, ಏನು ಚಳಿನಾ, ಜ್ವರ ಇದೆಯಾ, ಯಾಕೆ ಈ ರೀತಿ ವೇಲ್ ಹಾಕೊಂಡಿದ್ಯಾ ತೆಗಿ ಅಂತ ಹೇಳ್ತಿದ್ದಾಗೆ ಬೇಡ ಅಮ್ಮ ಅಂತ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಸಂಧ್ಯಾ ಸಾವಿನ ಬಗ್ಗೆ ಕೂಡ ಭಾರ್ಗವಿ ತಾನೇ ಹೊಣೆ ಅಂತ ಮಾತಾಡಿದಾಗ ಆ ರೀತಿ ಮಾತಾಡಬೇಡ ಅಮ್ಮ, ಸಂಧ್ಯಾನ ಕಳ್ಕೊಂಡಿದ್ದೀವಿ, ಜೊತೆಗೆ ನಿನ್ನ ಕಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ನಿಜವಾಗ್ಲೂ ಆ JP Patil ಅಂತವರು ನ್ಯಾಯನ ಸೋಲ್ಸಿ ಅನ್ಯಾಯನ ಗೆಲ್ಸೋಕೆ ಏನು ಬೇಕಿದ್ರು ಮಾಡ್ತಾರೆ. ಕಲ್ಪನಾ ಮಗು ಕತೆನೇ ಮುಗಿಸಿ ಅವ್ರ ಗಂಡನ್ನ ಜೈಲಿಗೆ ಕಳಿಸ್ಲಿಲ್ವಾ? ಈಗ ನಿನ್ನನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ. ನಿಜವಾಗ್ಲೂ ನೀನು ಯಾವುದೇ ಕಾರಣಕ್ಕೂ ಕುಸ್ತು ಹೋಗಬಾರ್ದು ಅಂತ ತಂದೆ ಹೇಳ್ತಿದ್ದಾರೆ ರವೀಂದ್ರ ಭಟ್ಕರ್. ತದನಂತರ ಇಲ್ಲಿ ಮದುವೆ ಮಾಡಿಬಿಡ್ಬೇಕು ಅಂತ ಹೇಳಿ ಭಾರ್ಗವಿ ಮದುವೆ ಬಗ್ಗೆ ಯೋಚನೆ ಮಾಡ್ತಾರೆ ಅಪ್ಪ ಅಮ್ಮ. ಇದರಿಂದಾಗಿ ಅತ್ತ ಕಡೆ ಅರ್ಜುನ್ಗೆ ಭಾರ್ಗವಿ ಕಾಲ್ ಮಾಡಿದ್ದೆ, ಇಲ್ಲಿ ಮದುವೆ ವಿಷಯನ ಬಂದು ನಮ್ಮ ಮನೇಲಿ ಮಾತಾಡಬೇಡಿ, ಇಲ್ಲ ಅಂದರೆ ಅಮ್ಮ ಬೇರೆಯವ್ರಿಗೆ ಮದುವೆ ಮಾಡ್ತಾರೆ ಅಂತ ಹೇಳ್ತಾರೆ. ನಂತರ ಜಿ.ಬಿ. ಪಾಟೀಲ್ ಊಟ ಮಾಡ್ತಿರ್ತಾರೆ. ಅಲ್ಲಿಗೆ ಅರ್ಜುನ್ ಹೋಗಿದ್ದೆ. ಅಪ್ಪ ದಯವಿಟ್ಟು ಸಂಧ್ಯಾ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಎಲ್ಲರೂ ಕೂಡ, ಅವ್ರಿಗೆ ಬಾಯಿ ಮುಚ್ಚೋಕೆ ಹೇಳಿ ಅಂದಾಗ ಏನು ಮಾತಾಡ್ತಿದ್ಯಾ, ನಾನೇನು ಮಾಡಲಿ, ನೀನು ಹೇಳ್ತಿರೋ ಅರ್ಥ ನಾನೇ ಮಾಡ್ದಾಗಿದೆ ಅಂದಾಗ ನೀವು ಮಾಡಿಲ್ಲ ಅಂತ ಗೊತ್ತು, ಬಟ್ ಯಾರು ಮಾಡಿದ್ದಾರೆ ಅಂತಲೂ ಗೊತ್ತು, ವಿಕ್ಕಿನೇ ಮಾಡಿರೋದು ಅಂದಾಗ ಇನ್ನೊಂದು ಸತಿ ಉಸಿರು ಎತ್ತಿದ್ರೆ ಉಸಿರು ನಿಲ್ಲಿಸ್ಬಿಡ್ತೀನಿ, ನಿನ್ನ ವಂದನ ಮದುವೆ ಫಿಕ್ಸ್ ಆಗುತ್ತೆ, ಈಗ ಎಸ್ಕೇಪ್ ಆಗ್ಬೋದು ಅಂತ ಅನ್ಕೋಬೇಡ, ನಿನ್ನ ವಂದನ ಮದುವೆ ನಡೀಲೇಬೇಕು, ಇಲ್ಲ ಅಂದರೆ ನನ್ನ ಸಂಬಂಧನ ನೀನು ಕಳ್ಕೊತೀಯ ಅಂತ ಜಿ.ಪಿ. ಪಾಟೀಲ್ ಹೇಳಿ ಹೋಗ್ತಾರೆ. ಜೊತೆಗೆ ಅವಳನ್ನು ಹೋಗು ಅಂದಿದ್ದ, ಬೇಡ ನಮ್ಮನೇಲೆ ಉಳ್ಕೋ, ನ್ಯಾಯ ಬಿಟ್ಟು ಬಿಡು ಅಂತ ಹೇಳಿದ್ರು. ಕೇಳಿದೆ ಅವ್ರ ಮನೆಗೆ ಹೋಗಿ ಇವತ್ತು ಸಾವಾಗಿದೆ ಅವಳದು ಅಂತಲೂ ಕೂಡ ಹೇಳಿ ಜಿ.ಪಿ. ಪಾಟೀಲ್ ಹೊರಟು ಬಿಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ವೃಂದಾಗೆ ಅರ್ಜುನ್ ನಾನು ಭಾರ್ಗವಿ ಲವರ್ಸ್ ಎಲ್ಲ ನಮ್ಮಿಬ್ರು ಮದುವೆ ಆಗಿದೆ ಅಂತ ಹೇಳ್ತಾರೆ. ಈ ವಿಷಯ ಯಾರಿಗೂ ಹೇಳ್ಬೇಡಿ ಅಂತ ಕೂಡ ಹೇಳ್ತಿದ್ದಾಗೆ ಬೃಂದ ಭಾರ್ಗವಿ ಮನೆಗೆ ಹೋಗಿದ್ದ. ನಿಮ್ಮ ಮಗಳು ಭಾರ್ಗವಿ ಮದುವೆ ಆಗಿದೆ, ಅದಕ್ಕೆ ಸಾಕ್ಷಿ ಬೇಕಲ್ವಾ, ನಾನು ತೋರಿಸ್ತೀನಿ ಅಂತ ಹೇಳಿ ಭಾರ್ಗವಿ ವೇಲನ್ನ ಕಿತ್ತೆಸೆದು ತಾಳಿಯನ್ನು ಹೊರ ತೆಗೆದು ಮನೆಯವ್ರ ಮುಂದೆ ಭಾರ್ಗವಿ ಮದುವೆ ಗುಟ್ಟನ್ನ ರಟ್ಟು ಮಾಡಿದಾಳೆ ಬೃಂದ. ಆಗಿದ್ರೆ ಏನಾಗುತ್ತೆ ಮುಂದೆ?